S K world YouTube ಚಾನಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ rayara anugraha ದೊರೆಯಲಿ. ಈಗ ಮಂತ್ರಾಲಯದ ಮೊದಲ ಹೆಸರೇನು, ಆ ಹೆಸರಿನ ವಿಶೇಷತೆ ಏನು, ಬನ್ನಿ ತಿಳಿದುಕೊಳ್ಳೋಣ. ರಾಯರು ಎಂದರೆ ಎಲ್ಲರಿಗೂ ಒಂದು ಗೊತ್ತಿರುವ ಹಾಗೆ ಒಂದು ಶಕ್ತಿ. ರಾಯರಿದ್ದಾರೆ ಎಂಬ ಪದವನ್ನು ಹೇಳಿ ನೋಡಿ, ಅವರೇ ನಮ್ಮ ಜೊತೆ ಇದ್ದಾರೆ ಎಂಬ ಒಂದು ಅಚಲವಾದ ನಂಬಿಕೆ ನಮ್ಮಲ್ಲಿ ನಮಗೆ ಬರಲು ಶುರು ಮಾಡುತ್ತದೆ. ಹಾಗೆ ಮನಸ್ಸಿನಲ್ಲಿ ಒಂದು ಬಂದು ಹೋಗುತ್ತೆ, ಮಂತ್ರಾಲಯಕ್ಕೆ ಒಮ್ಮೆ ಆದರೂ ಹೋಗಿ ಬರಬೇಕು ಅಂತ. ಸರಿ, ಮಂತ್ರಾಲಯ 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 ಈ ಹೆಸರು ಹೇಗೆ ಬಂತು? ಮೊದಲು ಇದಕ್ಕಿದ್ದ ಹೆಸರೇನು? ಇದು ಒಂದು ಪ್ರಶ್ನೆ ಎಲ್ಲರಿಗೂ ಬರುತ್ತೆ, ಹಾಗೆ ಕೆಲವೊಬ್ಬರಿಗೆ ಗೊತ್ತು ಇರುತ್ತೆ. ಮೂಲತಃ ಮಂತ್ರಾಲಯ ಇರುವುದು ಆಂಧ್ರ ಪ್ರದೇಶದಲ್ಲಿ. ಇಲ್ಲಿ ಶ್ರೀರಾಯರು ನೆಲೆಸಿದ್ದರಿಂದ ಇದು ಮಂತ್ರಾಲಯ ಅಂತ ಪ್ರಖ್ಯಾತಗೊಂಡಿದೆ. ಹಾಗೂ ಇದು ತುಂಗಾಭದ್ರಾ ನದಿಯ ದಡದಲ್ಲಿದೆ. ಇದೆಲ್ಲ ನಿಮಗೆ ಗೊತ್ತಿರೋ ವಿಷಯನೇ. ಮಂತ್ರಾಲಯದಲ್ಲಿ ರಾಯರ ಮಠ ಹಾಗೂ ಬೃಂದಾವನವಿದೆ. ಶ್ರೀರಾಯರು ಮಧ್ವಮತ ಸಂಪ್ರದಾಯವನ್ನು ಅವಲಂಬಿಸಿ ಶರೀರರಾಗಿ ಇಲ್ಲಿ ಬೃಂದಾವನಸ್ಥರಾದರು ಎಂಬ ಸತ್ಯ ನಿಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ. ಸರಿ, ಮಂತ್ರಾಲಯಕ್ಕೆ ಮೊದಲು ಇದ್ದ ಹೆಸರು ಮಂಚಾಲೆ. ಈ ಊರಿನ ಅಧಿದೇವತೆ ಆಗಿದ್ದವಳು ಮಂಚಾಲೆ, ಮಂಚಾಲಮ್ಮ. ಅದಕ್ಕೆ ಇದನ್ನು ಮೊದಲು ಮಂಚಾಲೆ, ಮಂಚಾಲಯ ಎಂಬ ಎಂದು ಅಲ್ಲಿರೋ ಗ್ರಾಮಸ್ಥರು ಅದನ್ನು ಕರೀತಿರ್ತಾರೆ. ನಂತರ ಈ ಪ್ರದೇಶಕ್ಕೆ ರಾಯರ ಆಗಮನವಾದ ನಂತರ ರಾಯರ ಪವಿತ್ರವಾದ ಮಂತ್ರಗಳಿಂದಾಗಿ ಮಂತ್ರಾಲಯ ಎಂಬ ಹೆಸರನ್ನು ಕರೆಯೋಕೆ ಪ್ರಾರಂಭ ಮಾಡ್ತಾರೆ. ಮಠದ ಹೊರಗಡೆ ಎಡಭಾಗದಲ್ಲಿ ಮಂಚಾಲಾಂಬಿಕೆ, ಮಂಚಾಲಮ್ಮನ ದೇವಸ್ಥಾನ ಇದೆ. ಹಾಗೆ ಈ ದೇವಸ್ಥಾನಕ್ಕೆ ಮೊದಲು ಹೋಗಿ ಆಮೇಲೆ ರಾಯರ ಮಠ, ಅಂದರೆ ಮಂಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿ ಮಂಚಾಲಮ್ಮನ ಆಶೀರ್ವಾದವನ್ನು ತೆಗೆದುಕೊಂಡು ಆಮೇಲೆ ನಾವು ಮಠಕ್ಕೆ ಹೋಗಬೇಕು, ರಾಯರ ದರ್ಶನ ಪಡಿಬೇಕು ಎಂಬ ಒಂದು ಪ್ರತೀತಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನನ್ನನ್ನು ಪ್ರೋತ್ಸಾಹಿಸಿದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮನಃಪೂರ್ವಕ ಧನ್ಯವಾದಗಳು.